ಇನ್ನೊಂದು ಮಾತನ್ನು ನಾವು ತಿಳಿಯುವುದಾದರೆ, ಕ ಋ ಶ ಣ, ಭಗವಂತನಿಗೆ ಕೃಷ್ಣ ಎಂಬುದಾಗಿ ಯಾಕೆ ಕರೀತಾರೆ? ಕ ಅನಂತ ಸುಖರೂಪನಾದದ್ದರಿಂದ ಭಗವಂತನನ್ನ ಕ ಎಂಬುದಾಗಿ ಕರೀತಾರೆ. ಇಡೀ ಜಗತ್ತಿಗೆ ಸುಖವನ್ನ ನೀಡ್ತಾನೆ. ಅಂತಃಪ್ರಾಪ್ತಿಂ ಸುಖಂ ಪ್ರಾಹುಹು. ಧರ್ಮ ಮೋಕ್ಷಗಳ ಅನುಷ್ಠಾನ ಮಾಡುವವರಿಗೆ ಸುಖವನ್ನ ನೀಡುವುದಕ್ಕೆ ಅವನಿಗೆ ಸುಖ ಉಂಟಾ? ಯೋ ಯದನರ್ಥವಾನ್ ನಾಸೌ ತನ್ನಿವರ್ತನೆ ಶಕ್ತಃ ಯಥಾ ದರಿದ್ರ ದಾರಿದ್ರ್ಯ ನಿವರ್ತನೆ ಅಂತ ಶ್ರೀಮನ್ಯಾಯಸುಧಾದಲ್ಲಿ ಟೀಕಾಕೃತ್ಪಾದರಂತಾರೆ. ಯೋ ಯದನರ್ಥವಾನ್ ನಾಸೌ ತನ್ನಿವರ್ತನೆ ಶಕ್ತಃ. ದೇವರಿಗೆ ದುಃಖ ಇದ್ದರೆ ಅವನು ಹೇಗೆ ದುಃಖ ಪರಿಹಾರ ಮಾಡ್ತಾನೆ? ಅವನಿಗೆ ದಾರಿದ್ರ್ಯ ಇದ್ದರೆ ದಾರಿದ್ರ್ಯವನ್ನೇನು ಪರಿಹಾರ ಮಾಡ್ತಾನೆ? ಆದರೆ ಭಗವಂತ ನಮ್ಮೆಲ್ಲರ ದುಃಖವನ್ನು ಪರಿಹರಿಸಿ ಸುಖವನ್ನು ಕೊಡ್ತಾನೆ ಅಂದರೆ ಕ, ಅವನು ಸುಖ ಪರಿಪೂರ್ಣನಾಗಿದ್ದಾನೆ. ನಾವು ಮಾಡಿದ ಧರ್ಮ, ನಮ್ಮ ಜ್ಞಾನ, ನಮ್ಮ ಸಾಧನೆ ಇದನ್ನು ತಿಳಿದರೆ ತಾನೆ ಅವನು ನಮಗೆ ಸುಖ ಕೊಡಬೇಕು. ನಾವೆಲ್ಲ ಮಾಡಿದ್ದು ಅವನಿಗೆ ಎಲ್ಲಿ ಗೊತ್ತಾಗತ್ತೆ? ಅಲ್ಲಿ ಒಳಗಿದ್ದಾನೆ, ಇನ್ನು ಮೇಲೆ ಹೋಗ್ತಾರೆ ಪೂಜೆಗೆ. ನಾವೆಲ್ಲ ಇಲ್ಲಿ ಹೊರಗೆ ಕುಳಿತು ಕೇಳಿದ್ದು ಅವನಿಗೆ ಗೊತ್ತಾಗಬೇಕಲ್ಲ. ಪರವಾಗಿಲ್ಲ, ಉಡುಪಿಯಲ್ಲಿ ಇದ್ದವರನ್ನು ನೋಡ್ತಾನೆ ಎನ್ನಬಹುದು. ಎಲ್ಲಿಯೋ ದೂರದಲ್ಲಿದ್ದಾಗ ಅವರು ಮಾಡಿದ ಧರ್ಮಗಳು ದೇವರಿಗೆ ಗೊತ್ತೇ ಆಗೋದಿಲ್ವೇ? ಋ ಋಗತೌ, ಪರಮಾತ್ಮನಿಗೆ ಎಲ್ಲರೂ ಮಾಡಿದ ಧರ್ಮ ಅಧರ್ಮಗಳ ಜ್ಞಾನ ಚೆನ್ನಾಗಿದೆ, ಚಿಂತೆ ಮಾಡಬೇಡಿ. ನೀವು ಏಕಾಂತದಲ್ಲಿ ಮಾಡಿದ್ದು ದೇವರಿಗೆ ಗೊತ್ತಾಗತ್ತೆ. ಋ ಗೊತ್ತಿದೆ ಎಲ್ಲ, ಸುಖವೂ ಬೇಕಾದಷ್ಟಿದೆ. ಆದರೆ ಆ ಭಗವಂತನಿಗೆ ನಮ್ಮೆಲ್ಲರಿಗೆ ಇಂತಹ ಸುಖವನ್ನು ಕೊಡಬೇಕು ಅಂತನ್ನುವ ಒಂದು ಉತ್ಸಾಹ, ಆ ಕ್ರಿಯಾಶೀಲತೆ ಇರಬೇಕಲ್ಲ. ಶ ನಕಾರೋ ಬಲಂ ಶಕಾರ ಪ್ರಾಣ ಆತ್ಮ ಅಂತ. ಇಷ್ಟು ಹೊತ್ತು ಪ್ರಾಣ ಎಂಬ ಶಬ್ದದ ಅರ್ಥ ತಿಳಿದಿದ್ದೀರಿ. ಶ ಅಂದ್ರೆ ಎಲ್ಲ ತರಹದ ಕಾರ್ಯಗಳನ್ನು ಮಾಡಿಸುವವ ಭಗವಂತ, ಆದ್ದರಿಂದ ಶ ಅಂತಾರೆ ಉಪನಿಷತ್ತು ಹೇಳುವ ಅರ್ಥ. ಪ್ರ ಅನ, ಎಲ್ಲ ಚೇಷ್ಟೆಯನ್ನ ಜೀವರಾಶಿಗಳಲ್ಲಿದ್ದು ಮಾಡಿಸುವವ, ಅವನಿಗೆಲ್ಲಿಯ ಬೇಸರ, ಅವನಿಗೆಷ್ಟು ಕ್ರಿಯಾಶೀಲತೆ ಇದೆ ಅಂತ ಆಲೋಚನೆ ಮಾಡಿ. ಜಗತ್ತಿನ ಎಲ್ಲ ಕ್ರಿಯೆಯೂ ಒಳಗಿದ್ದು ಯಾವ ಮಾಡಿಸ್ತಾನೆ ಅವನ ಕ್ರಿಯಾಶೀಲತೆಯ ಬಗ್ಗೆ ಸಂಶಯವೇ ಸಲ್ಲದು. ಹಾಗಾದ್ರೆ ಶ ಸಾಕಷ್ಟು ಕ್ರಿಯಾಶೀಲತೆ ಅವನಿಗೆ ಇದೆ ಅಂತ ಹೇಳ್ತಿರಲ್ಲ, ಅದು ಸಾಧ್ಯವ? ಇಷ್ಟೆಲ್ಲ ಕ್ರಿಯಾಶೀಲನಾಗಿ ಒಬ್ಬ ವ್ಯಕ್ತಿ ಇರ್ಲಿಕ್ಕೆ ಸಾಧ್ಯವೇ? ಸಾಧ್ಯವಿದೆ. ಅಂತಹ ಬಲ ಅವನಲ್ಲಿದೆ. ನ ನ ಅಂದ್ರೆ ನಕಾರೋ ಬಲಂ, ಅನಂತ ಬಲಪೂರ್ಣನಾದದ್ದರಿಂದ ಅವನಿಗೆ ಇಂತಹ ಕ್ರಿಯಾಶೀಲತೆ ಇದೆ. ಕ್ರಿಯಾಶೀಲತೆ ಇದ್ದದ್ದರಿಂದ ಅತ್ಯಂತ ಉತ್ಸಾಹದಿಂದ ನಮಗೆ ಸುಖ ಕೊಡುವುದಕ್ಕೆ ಮುಂದಾಗ್ತಾನೆ. ನಾವು ಮಾಡಿದ ಧರ್ಮಾಧರ್ಮಗಳನ್ನು ಗಮನಿಸ್ತಾನೆ, ತಕ್ಕ ಸುಖವನ್ನ ಕೊಡ್ತಾನೆ. ಕೊಡುವುದಕ್ಕೆ ಸುಖ ಪರಿಪೂರ್ಣವಾಗಿ ಅವನಲ್ಲಿ ಉಂಟು. ತನ್ನ ಸುಖಕ್ಕೆ ಸದೃಶವಾದ ಸುಖವನ್ನ ಭಗವಂತ ನಮಗೆ ನೀಡುತ್ತಾನೆ. ನಮ್ಮ